ನೀನು ನನ್ನನ್ನು ಅಪ್ಪಿಕೊಂಡರೆ ಅಬ್ಬಬ್ಬ ಬಾಳೆಂತ ಸುಂದರ ಸುಂದರ. ಓಯ್ ಹೋಯ್, ನಿನ್ನ ಕಣ್ಣಲ್ಲಿ.
ಗುಡಿಯಿಂದ ಗುಂಡ್ ಕಲ್ಲಿಲ್ಲ.
ಯಾಕೋ, ಏನಾತು?
ಗುಡಿಯಿಂದ ಗುಂಡ್ ಕಲ್ಲು ಇಲ್ಲ.
ಗುಡಿದಿನ ಗುಂಡ್ಕಲ್ಲಿಲ್ಲ?
ಇಲ್ಲ.
ಗುಂಡ್ಕಲ್ ತಗೊಂಡು ಏನು ಮಾಡ್ತೀವೋ?
ಚೆಕ್ ಮಾಡ್ದೆ.
ತುರ್ಬ ತುರ್ಬ.
ಇಲ್ಲ.
ನಾ ಚೆಕ್ ಮಾಡ್ತೀನಿ, ನೀನು ಪೋಕ್ತ ಮೇಂಟೈನ್ ಮಾಡಿ.
ಓಕೆ.
ಎಲ್ಲಿ ತಾಮ್ರದ ಕೊಡದ ಮೇಲೆ ಕೈ ಆಡಿಸಿದಂಗ.
ನನಗೂ ಹಂಗಾತು.
ಮಾಳು.
ಓರಿ.
ಏನಿದು?
ಯಾವುದು?
ಅಸಹಿತನ.
ಯಾವ್ದ ಸೈತನ?
ನಿಮ್ಮ ಅಕ್ಕಂದು ಅದ ಇಲ್ಲ.
ಯಾವ್ದ್ರಿ?
ಅದು.
ಯಾವುದು?
ತುರ್ಬ ತುರ್ಬ.
ಓ, ತುರಬ್ರಿ.
ಅದ.
ಆಗಲೇ ಏನ್ ಹೇಳಿದೇನ್ರಿ? ಆಕಿನ ಗಂಡ ಹೋಗ್ಯಾನ ಅಂತ ಹೇಳಿದ್ನಿಲ್ಲ?
ಅಂದಿದ್ದೆ ಅಂದಿದ್ದೆ.
ಅದ ಮನಸ್ಸಿಗದಂಗ ಗಂಡನೇ ಇಲ್ಲ ಅಂದ್ಮೇಲೆ ಇದಾರ ಯಾಕೆ ಬೇಕಂತೇಳಿ ಬಡ ಬಡ ತಲಿ ಚರ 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 ಬೋಳ್ಸಿ.
ಓ.
ಅವನ ಬಾಯಾಗಿಟ್ಟು.
ತುರ್ಬ ಅವನ ಬಾಯಾಗ ತುರುಕಿ ಮಣ್ಣು ಮಾಡಿಬಿಟ್ರ. ಈಕಿ ಮಾಳಿ, ಆಕಿ ಬೋಳಿ, ಇಸ್ಕೊಲ್ಟು
ಮಾಳಿ ಕೋಳಿ.
ನೀ ತುರ್ಬಾ ತಗೊಂಡು ಏನು ಮಾಡ್ತಿ? ನಿನಗ ಬೇಕಾಗಿರೋದೇನ?
ಚಂದಿರ ತಂದ ಹುಣ್ಣಿಮೆ ರಾತ್ರಿ, ಗಾಳಿಯು ತಂದ ತಣ್ಣನೆ ರಾತ್ರಿ, ಹಾಯಾಗಿ ನಾವು ಮಲಗಿರಲು ಆ ನಿನ್ನ ಮಂಚವು ಮಾತಾಡಿತು, ನನ್ನನ್ನು ಆಚೆಗೆ ನೂಕೆಂದಿತು.
ಹಾಸಿಗೆ ನನ್ನ ನೋಡಿತು, ನಿನ್ನ
ಆ ನಿನ್ನ
ಆ ಬಿಂಬು ಹಾಸಿಗೆ ನನಕು. ಚಲೋ ಬಂದಿಲ್ಲ ಇವತ್ ನಾ.
ಆಕಿ ಮೀಚ್ ಬಂದಾವ. ಮಕ್ಕಳ ಮೇಲೆ ಮೀಚ್ ಬಂದಾವ.
ಏನ?
ಆಕಿಗೆ.
ಅಪ್ಪಿ, ನೀ ಗಾಬರಿಗೆ ನೀ ಎಲ್ಲಿ ಕೈ ಆಡಿಸಿದಿ?
ಮುಖದ ಮೇಲೆ.
ಅದು
.
ಬಾಯಾಗ ಹಾಕೋರಿ, ಬಾಯಾಗ ಹಾಕೋರಿ.
ಏನು ಏನು ಅಲ್ಲಿ ಅಲ್ಲಿ ಏನಾರ ಉದ್ರಾಕತ್ತಿತ್ತನ ಬಡ್ದು ಬಾಯಾಗ ಹಾಕೊಳಕ ನಿಮ್ಮವ್ರು.
ಕೈಗೆ ಕೈಗೆ ಹದಗಿತ್ತಿ ಮುಚ್ಚುತ್ತಂಗ ಆತಲ್ಲ.
ಟೇಕಸ್ ಮಳಿ ನಟ್ಟಂಗ ಅದು.
ನನಗೂ ಹಂಗ ನೋಡಿ.
ಮಳು.
ಆ.
ಏನು?
ಯಾವದು?
ಅಸಹ್ಯ.
ಹ್ಮ್.
ಏನ್ರಿ ಅದು?
ನಿಮ್ಮ ಅಕ್ಕಗ ಸಣ್ಣಾಗಿ ಇವು ಬಂದವು.
ಏನ್ ಬಂದವ್ರಿ ನೀವು?
ಮೀಸೆ ಮೀಸಿ.
ಏ, ಗಡ್ಡ ಮಿಸಿ, ಗಡ್ಡ ಮಿಸಿ.
ಹ್ಮ್.
ಅಸಹ್ಯತನ.
ಓ, ಅದು ರೀ. ಆ.
ಏ, ಮೊದ್ಲೇ ಹೇಳಿಲ್ಲ.
ಅಯ್ಯೋ, ಇದು ಹಿಂಗಾಗೈತ್ರಿ ಅದು.
ಹೆಂಗ
ನಮ್ಮ
ಹೆಂಗಾಗೈತಿ?
ಆತದು?
ಅಕ್ಕಗ ಜುಬ್ರದ ಮಾವಿನ ಹಣ್ಣು ಅಂದ್ರೆ ಬಹಳ ಇಷ್ಟ.
ಹೆಂಗ?
ಮಳೆಗಾಲದಾಗ.
ಮಾವಿನ ಹಣ್ಣು ತಿನ್ಕೊಂತ ಕುಂತಾಳ್ರಿ.
ಹೆಂಗ ತಿಂತಾರ? ಏ, ನಿಮ್ಮ ಚಲೋ ಭೇಟಿ ಆದ್ರಿ ನೋಡಿ ಇವತ್ತು ನೀವು.
ಸ್ವಾಮಿ ಬಂದಾರ ಬಾರ ಅಕ್ಕ ಅಂದ್ಬಿಟ್ಟಿನಿ.
ಹಂಗೆ.
ಆ.
ಅವಸರ್ಲೆ ಓಡಿ ಬಂದ್ಬಿಟ್ಟಾಳ್ರ.
ಅವ್ವಾ.
ಮಕನ ತಕೊಂಡಿಲ್ಲ, ಅದ್ರ ಮ್ಯಾಗ ಪೌಡರ್ ಹಚ್ಕೊಂಡ್ಬಿಟ್ಟಾಳ. ಹೊರಗ್ ಸಿಕ್ಕಾಪಟ್ಟೆ ಗಾಳಿ, ಗಾಳಿಗೆ ಶಟದ್ ಬಿಟ್ಟವ್ರಿ ಅವು.
ಶಟದ ನಿಗುರು ನಿಂತಾವ ಅವು.
ಹೊಲಸು ಬೋಳಿ.
ಹ್ಮ್.
ಮಕನ ತಕೊಂಡಿಲ್ಲಿಕ್ಕಿ.
ತಕೊಂಡಿಲ್ಲ.
ನೀ ಬರ್ತಿ ಅನ್ನೋ ಖುಷಿಗೆ ಅದು ಮಾವಿನ ಹಣ್ಣು ತಿಂದಾಳ.
ತಿನ್ನಾಳ.
ಅದ್ರ ಮ್ಯಾಗ ಪೌಡ್ರ್ ಉಕ್ಕೊಂಡ್ಬಿಟ್ಟಾಳ. ಅವು ಅಲ್ಲೇ ಶಟದ ಬಿಟ್ಟವು. ನಮ್ಮ ಪುಣ್ಯ ಶಟದ ಒಂದಾಳ ಇಕ್ಕಿ.
ಹ್ಮ್.
ಇನ್ನೊಂದ್ 5 ನಿಮಿಷ ಬಿಟ್ರೆ ಬ್ಯಾರೆ ಹೇಳ್ತಾಳ ಇಕ್ಕಿ. ಆ, ಈಗ ಇದ್ದಿದ್ರ ಸುಧಾರಿಸ್ಕೊ ಹೋಗು. ಆ, ಹೋಗ ಹೋಗ ಹೋಗ.
ಆರವಿ ಜಾರಿದ ಭಾಷಿಸಿ ಮೂಡಿದ, ಆರವಿ ಜಾರಿದ ಭಾಷಿಸಿ ಮೂಡಿದ, ತಂಗಾಳಿ ಬೀಸಿ ಒಂದು ಗಂಧ ಚೆಲ್ಲಾಡಿ ಹೋಯ್ತು ತುಂಬಿ ಆನಂದ ತಂಗಾಳಿ.
ಯಾಯ್,
ನಮ್ಮ ಹಾವು ಈಗ ಹೆಡಿ ಎತ್ತಾಕತ್ತಿತ್ತು.
ನಮ್ಮ ಹಾವು ಹೊಯ್ಕೊಳಕತ್ತೈತಿ.
ಕಲ್ಲ ತುದಿಗೆ ಕಲ್ಲು ಒಗದೆಲ್ಲಲ್ಲಿ.
ಏ, ಮಗನ ಸಾಪ ಸಪಾಟ.
ಏನಲ್ಲಿ?
ಕ್ರಿಕೆಟ್ ಗ್ರೌಂಡ್.
ಏನು? ಏ, ಆವಾಗ ನೋಡಿದ್ರ ಬಂದಾವ ಅಂದಿ, ಈಗ ನೋಡಿದ್ರ ಇಲ್ಲ. ಏನ್ ಬಂದಾವು, ಏನ್ ಬಂದಿಲ್ಲ? ಯಾ? ಅಪ್ಪಿ, ನೀ ಪೋಕ್ತ ಮೇಂಟೈನ್ ಮಾಡು, ನಾ ಚೆಕ್ ಮಾಡ್ತೀನಿ. ನಿಮ್ಮ ಅಕ್ಕ ಏನ ಇಲ್ದಾನ ಹಿಂಗ ನುಲಿತಾಳ. ಇನ್ನು ಎಲ್ಲ ಇದ್ದಿದ್ರೆ ಹೆಂಗ ನುಲಿತಿದ್ದಾಳ ಈಕಿ ಬೋಬಣಿ. ಚಂದ ಮಾಡ್ತೀರ ನೋಡಿ ನೀವು. ನಾ ಚೆಕ್ ಮಾಡ್ತೀನಿ.
ಎಲ್ಲಿ ಲೈಟಿನ ಕಂಬಕ್ಕೆ ತೆಕ್ಕಿ ಬಡ್ದಂಗ ಆತಿದ ಮಾಡು. ಏನಿದು ಅಸಹ್ಯತನ?
ಯಾವತ್ತು? ಯಾವುದು?
ಸಣ್ಣ ಹುಡುಗರು ಮಾಡಿ ಹಿಂಗ ಮಾಡುದ? ಏನಿದು?
ಏನಾಯ್ತು?
ನಿಮ್ಮ ಅಕ್ಕಂದ ಅವ ಇಲ್ಲ.
ಏಯ್, ತಲೆಗಿಲಿ ಕೆಟ್ಟತೆ ನಿಮಗ. ಒಳ್ಳೆ ಒಳ್ಳೆ ಬರ್ತೀರಿ, ಅವು ಇಲ್ಲ ಅವು ಇಲ್ಲ ಅವು ಇಲ್ಲ ಅಂದ್ರೆ ಏನ್ ಇರ್ಲಾರ್ದ?
ಇದ್ರ ಹೇಳ್ಬೇಕ. ಏನೈತೆ ಅಲ್ಲಿ? ತೊಳೆದು ಬಾಟ್ಲಾಗೈತಿ, ತೊಳೆದು ಮುಂಚೆ ಏನೂ ಇಲ್ಲ. ಏ
ಏನ್ರಿ ಅದು? ಏನೂ ಇಲ್ಲ ಏನೂ ಇಲ್ಲ ಅಂತ ಹೇಳಕ್ ಬರ್ತಿಲ್ಲ. ಹೇಳ್ರಿ, ಏನಿಲ್ಲ.
ಹೆಂಗ ಹೇಳು ಈಕಿ?
ನಮ್ಮ ಅಕ್ಕ ಅವನವನ ಮಾಡಿಸಿದ ನೋಡಿದ್ರೆ ಕಟದ ಶಿಲಬಾಲಕ್ಕೆ ಇದ್ದಂಗ ಐತಿ.
ನೀನ ಹೇಳಪ್ಪ, ನೀನ ಹೇಳು.
ಏ ಹೌದು, ಕಟ್ಟದ ಶಿಲಾ ಬಾಲಿಕೆನ ಏನ್ ಕಟ್ಟಿಬೇಕೋ ಏನೇ ಇಲ್ಲಿ ಮಾಳು. ಏನಿದು ಹೆಂಗ ಕೇಳು?
ಇದು ನೀನ ಶಾನ್ಯ, ಇದ್ರಾಗ ನೀನ ಶಾನ್ಯ, ನೀನ ಶಾನ್ಯ. ನಾ ಬಾಗಿಲಿಗೆ ನಿಂದಿರ್ತೀನಿ.
ಏಯ್ ಬರ್ಬೇಕಾರೆ ಇಬ್ರು ಸೇರೆ ಬಂದಿವಿ, ಇಲ್ಲ ಹೊಡಸ್ಕೊಂಡ್ರೆ ಇಬ್ರು ಸೇರೆ ಹೊಡಸ್ಕೊಳ್ಳೋಣ. ಹಂಗ್ಯಾಂಗ ಅದು?
ಇಲ್ಲ.
ಅದು ನಿಮ್ಮಕ್ಕಗ ಅದು ಸೂರ್ಯ ಚಂದ್ರರೇ ಇಲ್ಲ.
ಹೌದು.
ನಿಮ್ಮ ಬುದ್ಧಿ ಐತಿ ಇಲ್ಲ? ಸೂರ್ಯ ಚಂದ್ರ ನಮ್ಮ ಮನೆಗೆ ಯಾಕೆ ಬರ್ತಾರ ಅವ್ರು?
ಹಾ ಹೌದು.
ಅವ್ರಿರೋದು ಮ್ಯಾಗ. ಚಂದ್ರ ಬೆಳಗ್ಗೆ ಬರ್ತಾನ,
ಹಾ
ಯಾವಾಗ?
ಬೆಳಿಗ್ಗೆ.
ಏನೇನೋ ಸರಿ ಹೇಳ.
ಅದೇ ಸೂರ್ಯ
ಚಂದ್ರ.
ಹಾ
ಹಾ
ಬೆಳಗ್ಗೆ ಬರ್ತಾನ,
ಹಾ.
ಹಾ
ಚಂದ್ರ ರಾತ್ರಿ ಬರ್ತಾನ.
ಓ ಹಂಗ.
ಅಲ್ಲ, ಹುಚ್ಚುಳಿ ಮಕ್ಕಳು ಮಾಡಿ ನಮ್ಮನ್ನ.
ನಿನ್ನ ಕಣ್ಣಾಗೇನು ಹುಚ್ಚ ಮಕ್ಕಳ ಕಣ್ಣಂಗ ಕಾಣ್ತೀವ ನಾವು?
ಏನ್ರಿ ಸ್ವಾಮ್ಯಾರ ಬೇಗಳ ಇವು?
ಏ ಬೈಗಳಲ್ಲಿ ಇವು ಸಂಸ್ಕೃತ, ನಮ್ಮ ಮಠದ ಮಂತ್ರದ ಜಟಾನು ಗುರುತ.
ಅಲ್ಲ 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 ಅಲ್ಲ, ನಮ್ಮ
ಓಹೋ, ಹಿಂಗನ್ರಿ.
ಸೂರ್ಯ ಹಗಲೊತ್ತು ಬರ್ತಾನ, ಚಂದ್ರ ರಾತ್ರಿ ಬರ್ತಾನ ಅಂತ ನಮಗೂ ಗೊತ್ತು.
ಗೊತ್ತೈತಿ.
ಹಾ,
ಅದು ಕಾಲಾಗ ಯಾವ ಕಂಪ್ನಿ ಕೆರು ಹಾಕೊಂಡಿನಿ?
ಬಾಟ
ಅದು ಈಗ ಇತ್ತಿತ್ಲಾಗ ಒಂದು ಚಪ್ಪಲ್ ಬಂದಾವು, ಹೊಡೆದ್ರೆ ಹಿಂಗ ಚರ್ಮ ಕಿತ್ತು ಹಿಂಗ ಬರ್ತಾವ.
ಯಾವುದು?
ಅದಕ್ಕೆ ಕೇಳ್ಬೇಕಾಕತಿ.
ಅಲ್ಲ, ಅವು ಈಗ ಯಾಕೆ ನಡೆಸಲ್ಲ?
ಅದು ನಿಮ್ಮ ಅಕ್ಕಗ ಶಿವ ಸೃಷ್ಟಿ ಮಾಡಿದ ಜೋಡಿ ಲಿಂಗಗಳ ಇಲ್ಲ.
ತಪ್ಪು ತಿಳ್ಕೊಂಡ್ರಿ ಸ್ವಾಮಿಯರ್ ನೀವು. ಲಿಂಗಗಳಿರುವುದು ದೇವಸ್ಥಾನದಾಗ. ನಮ್ಮ ಮನ್ಯಾಗ ಲಿಂಗ ಯಾಕೆ ಬರ್ತಾವು?
ಹೊಸ ಹೇಳಿದ್ ನೋಡಕಿ, ಲಿಂಗಗಳು ದೇವಸ್ಥಾನದಾಗಿರ್ತಾವ.
ದೇವ್ರ ಗುಡಿಯಾಗಿರ್ತಾವ.
ಮತ್ತೆ ಇಲ್ಲಿ ಮನ್ಯಾಗ ಬರ್ತಾವೇನ್ರಿ ಅವು?
ಹೆಂಗ ಹೇಳು? ಬಾಯಿಲಿ ಹೇಳ್ಬೇಕಂತ.
ಬಾಯಿ ಹೇಳ.
ಆ ಬಾಯಿಲಿ ಅದು ಈಗ ನೀವು ಕೂಸ್ ಅಳಕತ್ರಿ ಏನು ಮಾಡ್ತೀರಿ?
ಕೈಯಾಗೆ ತಗೊಂತೀನಿ,
ಕೈಯಾಗ ಎತ್ಕೊಂತೀರಿ. ಮುಂದ
ಬಗಲ ಕುಂದರ್ಸ್ಕೊಂತೀನಿ,
ಏ ನಿಮ್ಮವ್ರು ತೀರಾ ಅಳಕತ್ರಿ ಏನು ಮಾಡ್ತೀರಿ?
ಅಳಬೇಡ ಆಯಿ, ಅಳಬೇಡ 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 ಅಂತೀನಿ.
ಅಯ್ಯೋ ಆಯ್ ಅಂತ ಮಾಡ್ತಾರಂತ. ಏ ಇವ್ರವ್ರು ಇವ್ರ ಕೈ ನಾ ಒಳ್ಳೆ ಸಿಕ್ಕೊಂಡು ಅಪ್ಪಿ. ಈಗ 10 ನಿಮಿಷದ ಪೂರ್ತಿಯಕ್ಕ ನೀನ ಗುರು ನಾನ ಶಿಷ್ಯ.
ಆಯ್ತಪ್ಪ. ಇಲ್ಲ ಇಲ್ಲ, ಗುರು ಗುರುನ, ಶಿಷ್ಯ ಶಿಷ್ಯನ. ಗುರುವಿನ ಕಿಮ್ಮತ್ ದೊಡ್ಡದು, ಶಿಷ್ಯನ ಕಿಮ್ಮತ್ ಕಡಿಮೆ. ಏನ ಗುರು?
ಹೆಂಗ ಹೇಳು? ಅದು ನಿಮ್ಮ ಅಕ್ಕಗ ಹೆಡ್ಲೈಟ ಇಲ್ಲ, ಇಂಡಿಕೇಟ್ರು ಬಾದ್ ಆಗ್ಯಾವ, ಟೋಲ್ ನಾಕದ ನಿಂತು ಹೊಯ್ಕೋಬೇಕ ಈಗ.
ಹೆಡ್ಲೈಟ್ ಇಲ್ಲ, ಮತ್ತ ಇಲ್ಲೆಲ್ಲ ಇಷ್ಟು ಫೋಕಸ್ ಅದಾವ ಇವು ಅಲ್ಲನ್ರಿ? ಹೆಡ್ಲೈಟ್ ಕಾಣವಲ್ಲ ನಿಮ್ ಕಣ್ಣಿಗೆ?
ಈಗ ಕೂಸಾಳಕತ್ರ ಆಯಿ ಅಂತೀರಿ, ಮುಂದೆ ಏನ ಮಾಡ್ತೀರಿ?
ಮತ್ತ ಅಯ್ಯ, ಆಳಕತ್ತಪ್ಪ ಅಂದ್ರ
ಹಾ, ಆದ ಇಲ್ಲ, ಆದ ಇಲ್ಲ, ನಿಂತು ಹೊಯ್ಕೋ.
ಓ, ಅದು ರೀ.
ಏ ಎಳದ ತಾಯಿಲಿ ಇವ್ರು ಅವ್ರು ಇವ್ರನ್ನ ಇಬ್ರು ಒಳ್ಳೆ ಮಳೆ ಆದೂರ್ಯಾ ಆದೂರ್ಯಾ ಏನೋ ಇವ್ರು ಅವ್ರು.
ಏ ಯಾವ್ದವ್ರೆ?
ನಮ್ಮ ಅಕ್ಕ ಒಂದು ತಪ್ಪು ಮಾಡ್ಯಾಳ್ರಿ.
ಹೆಂಗ ಮಾಡಿದ್ಲು?
ಹೆಂಗ್ ಮಾಡ್ಯಾಳ?
ನಾಗರ ಪಂಚಮಿ ದಿವಸ ನಾಗಪ್ಪಗ ಹಾಲು ಎರ್ಯಾಕ್ ಹೋಗ್ಯಾಳ್ರಿ.
ಯಾವಾಗ?
ನಾಗರ ಪಂಚಮಿ ದಿವಸ.
ನಾಗರ ಪಂಚಮಿ ಹಂಗ.
ನಾಗರ ಪಂಚಮಿಗೆ. ಹಾ,
ಅದಕ್ಕ ಅಮಾಸೆಗೆ ಹೋಗ್ಬಿಡ್ತಾವ್ರೆ, ಮತ್ತ ಒಳ್ಳೆ ಹುಣ್ಣಿಮೆಗೆ.
ಹಾ,
ಹಿಂಗದಾವ್ಲಿ ಒಳ ಮುಚ್ಚಗ ಹೊರ ಮುಚ್ಚಗ ಅದಾವ ಇವು.
ಹೊರ ಮುಚ್ಕ ಬಾ.
ಅಮಾಸಿ ಒಳಗ್ ಹೊಕ್ಕವಂತ, ಹುಣ್ಣಿಮೆ ಹೊರಗ್ ಬರ್ತಾವ. ಏ ಇವ್ಯಾವ್ಲೆ? ಏ
ನಾ ಹುಣ್ಣಿಮೆ ಬರೋಣ.
ನಿಂದ ಸುದ್ದಿ ಇಲ್ಲ ಅಂದ್ರ ಹಂಗ. ಹೋಗ್ಲಿ. ಈಗ ಇದ್ದಿದ್ರಾಗ ಸುಧಾರಿಸ್ಕೋಬೇಕು. ಪಾಲಿಗೆ ಬಂದಿದ್ದ ಪಂಚಮೂತ್ರ.
ಏನಂದಿ?
ನಿಂದ ನಿನಗ, ನಂದ ನನಗ. ಆ ಬಾ ನಡಿ ನಡಿ.
ಬರ್ರಿ ಸ್ವಾಮಿಯವ್ರೇ.